ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಉತ್ತರ ಕಾಂಡಕ್ಕೆ ಸ್ವಾಗತ. ಪ್ರಭು ಶ್ರೀರಾಮಚಂದ್ರನು ಅಯೋಧ್ಯೆಯಲ್ಲಿ ಪಟ್ಟಾಭಿಷಿಕ್ತರಾದ ನಂತರ ಅಯೋಧ್ಯ ವಾಸಿಗಳೆಲ್ಲರೂ ಅತ್ಯಂತ ಆನಂದದಿಂದ ಬದುಕಲಾರಂಭಿಸಿದರು. ವಾನರರೆಲ್ಲರೂ ಬ್ರಹ್ಮಾನಂದದಲ್ಲಿ ಮುಳುಗಿದ್ದಾರೆ. ಪ್ರಭುಚರಣಗಳಲ್ಲಿ ಅವರ ಅವರಿಗೆ ಅನನ್ಯ ಭಕ್ತಿ ಸ್ಥಿರವಾಯಿತು. ಹಗಲು ಇರುಳು ಸಂದುದೇ ತಿಳಿಯದಾಯಿತು. ಹೀಗೆ ಆರು ತಿಂಗಳು ಕಳೆದು ಹೋದ ನಂತರ ಭಗವಂತನು ತನ್ನ ಎಲ್ಲ ಗೆಳೆಯರನ್ನು ಬಳಿಗೆ ಕರೆಸಿ ಅವರೆಲ್ಲರೂ ಮಾಡಿರುವ ಸೇವೆಯನ್ನು ಸ್ಮರಿಸುತ್ತಾ ಅವರ ಉಪಕಾರಗಳನ್ನು, ಅವರು ಮಾಡಿರುವ ಸೇವೆಯನ್ನು ಹೇಗೆ ತೀರಿಸಬೇಕು ಎಂದು ತಿಳಿಯದೆ ತನಗೆ ತನ್ನ ತಮ್ಮಂದಿರು, ರಾಜ್ಯ, ಸಂಪತ್ತು, ಜಾನಕಿ ದೇವಿ, ತನ್ನ ಶರೀರ, ಅರಮನೆ, ಕುಟುಂಬ, ಮಿತ್ರರು ಇವರೆಲ್ಲರೂ ನನಗೆ ತನಗೆ ಪ್ರಿಯರಾಗಿದ್ದರು. ದಾಸರಾಗಿರುವ ಎಲ್ಲ ವಾನರ ವೀರರು ಹಾಗೂ ವಿಭೀಷಣನು ಇವರೆಲ್ಲರಿಗಿಂತಲೂ ಅತ್ಯಂತ ಪ್ರಿಯರು. ಇದು ನನ್ನ ಸ್ವಭಾವವಾಗಿದೆ ಎಂದು ಯಾರು ಶ್ರೀರಾಮನ ದಾಸರಾಗಿರುವರೋ ಅವರು ಶ್ರೀರಾಮನ ಹೃದಯಕ್ಕೆ ಅದೆಷ್ಟು ಹತ್ತಿರವೆಂಬುದನ್ನು ಎತ್ತಿ ಎತ್ತಿ ಹೇಳುತ್ತಿರುವನು. ಮುಂದುವರಿದು ಹೇಳುತ್ತಾನೆ, ಓ ಗೆಳೆಯರೇ, ಇನ್ನು ನೀವೆಲ್ಲ ನಿಮ್ಮ ಮನೆಗಳಿಗೆ ಹೊರಡಿರಿ. ಅಲ್ಲಿ ದೃಢ ನೇಮದಿಂದ ನನ್ನನ್ನು ಭಜಿಸುತ್ತಾ ಇರಿ. ನನ್ನನ್ನು ಸರ್ವವ್ಯಾಪಕನೆಂದು ಎಲ್ಲರ ಹಿತವನ್ನು ಮಾಡುವವನೆಂದು ಭಾವಿಸಿ ನನ್ನಲ್ಲಿ ಆತ್ಯಂತಿಕವಾದ ಪ್ರೀತಿಯನ್ನಿಡಿರಿ. ಪ್ರಭು ವಚನಗಳನ್ನು ಕೇಳುತ್ತಲೇ ಎಲ್ಲರೂ ಪ್ರೇಮ ವಿಹ್ವಲರಾದರು. ನಾವು ಯಾರು, ಎಲ್ಲಿದ್ದೇವೆ ಎಂಬ ಪರಿವೆಯೇ ಅವರಿಗೆ ಇಲ್ಲವಾಯಿತು. ಅವರಿಗೆ ತಮ್ಮ ಶರೀರದ ಮೇಲೆಯೂ ಧ್ಯಾಸ ಇಲ್ಲವಾಯಿತು. ಪ್ರಭುವಿನ ಮುಂದೆ ಕೈಜೋಡಿಸಿಕೊಂಡು ನೆಟ್ಟ ನೋಟದಿಂದ ನೋಡುತ್ತಲೇ ಇದ್ದರು. ಪ್ರೇಮಾಧಿಕ್ಯದಿಂದ ಅವರ ಬಾಯಲ್ಲಿ ಮಾತೇ ಹೊರಡದು. ಪ್ರಭುವು ಇವರ ಪ್ರೇಮಾತಿರೇಕವನ್ನು ಗಮನಿಸಿ ಅವರಿಗೆ ಅನೇಕ ರೀತಿಯಿಂದ ವಿಶೇಷ ಜ್ಞಾನವನ್ನು ಉಪದೇಶಿಸಿದನು. ಪ್ರಭುವಿನ ಎದುರು ಅವರು ಏನನ್ನೂ ಹೇಳಲೊಲ್ಲರು. ಮತ್ತೆ ಮತ್ತೆ ಪ್ರಭು ಚರಣಗಳನ್ನೇ ನೋಡುತ್ತಿದ್ದಾರೆ. ಆಗ ಪ್ರಭುವು ನಿರುಪಮಾನ ಸೌಂದರ್ಯ ಶೋಭಿತವಾದ ಆಭೂಷಣಗಳನ್ನು, ವಿವಿಧ ವರ್ಣಮಯ ವಸ್ತ್ರಗಳನ್ನು ತರಿಸಿದನು. ಮೊಟ್ಟ ಮೊದಲಿಗೆ ಭರತನು ತನ್ನ ಸ್ವಹಸ್ತದಿಂದ ಸುಗ್ರೀವನನ್ನು ವಸ್ತ್ರಾಭೂಷಣಗಳಿಂದ ಅಲಂಕರಿಸಿ ಸತ್ಕರಿಸಿದನು. ಬಳಿಕ ಪ್ರಭು ಪ್ರೇರಣೆಯಂತೆ ಲಕ್ಷ್ಮಣನು ವಿಭೀಷಣನನ್ನು ಒಡವೆ ಬಟ್ಟೆಗಳಿಂದ ಅಲಂಕರಿಸಿ ಸನ್ಮಾನಿಸಿದನು. ರಘುನಾಥನ ಮನಸ್ಸಿಗೆ ತುಂಬಾ ಹಿತವೆನಿಸಿತು. ಅಂಗದನು ಸ್ತಬ್ಧನಾಗಿ ಕುಳಿತೇ ಇದ್ದನು. ತನ್ನ ಜಾಗದಿಂದ ಮಿಸುಕಾಡಲಿಲ್ಲ. ಅವನ ಉತ್ಕಟ ಪ್ರೇಮವನ್ನು ನೋಡಿ ಪ್ರಭುವು ಅವನನ್ನು ಕರೆಯಲಿಲ್ಲ.
ಜಾಂಬವಂತ, ನಳ, ನೀಲ ಮೊದಲಾದವರೆಲ್ಲರನ್ನೂ ಶ್ರೀ ರಘುನಾಥನೇ ಸ್ವತಃ ವಸ್ತ್ರಾಭೂಷಣಗಳಿಂದ ಅಲಂಕರಿಸಿ ಸತ್ಕರಿಸಿದನು. ಅವರೆಲ್ಲರೂ ತಮ್ಮ ಹೃದಯದಲ್ಲಿ ಶ್ರೀರಾಮಚಂದ್ರನ ರೂಪವನ್ನು ನಿಲ್ಲಿಸಿಕೊಂಡು ಪ್ರಭು ಚರಣಗಳಿಗೆ ವಂದಿಸಿ ಹೊರಟು ಹೋದರು. ಆಗ ಅಂಗದನು ಎದ್ದು ನತಮಸ್ತಕನಾಗಿ ಸಜಲ ನೇತ್ರಗಳಿಂದ ಕೈಜೋಡಿಸಿಕೊಂಡು ಅತ್ಯಂತ ವಿನಯದಿಂದ ಪ್ರೇಮಾರ್ದ್ರ ಹೃದಯನಾಗಿ ಮಧುರವಾಗಿ ಇಂತೆಂದನು. ಓ ಸರ್ವಜ್ಞ, ಕೃಪಾಸಾಗರ, ಸುಖ ನಿಧಾನ, ದೀನದಯಾಳ, ಜನ ಬಂಧು, ಕೇಳು. ನನ್ನ ತಂದೆ ವಾಲಿಯು ಸಾಯುವಾಗ ನನ್ನನ್ನು ನಿನ್ನ ಮಡಿಲಿಗೆ ಹಾಕಿ ಹೋಗಿರುವರು. ಆದ್ದರಿಂದ ಓ ಭಕ್ತರ ಹಿತಕಾರಿಯೇ, ಅಶರಣ ಶರಣ್ಯನೆಂಬ ನಿನ್ನ ಬಿರುದನ್ನು ನೆನೆದು ನನ್ನನ್ನು ಎಂದಿಗೂ ತೊರೆಯದಿರು. ನನಗಂತೂ ಸ್ವಾಮಿ, ಗುರು, ತಂದೆ, ತಾಯಿ ಎಲ್ಲವೂ ನೀನೇ ಆಗಿರುವೆ. ನಿನ್ನ ಚರಣ ಕಮಲಗಳನ್ನು ತೊರೆದು ನಾನು ಎಲ್ಲಿಗೆ ಹೋಗಲಿ? ಓ ಮಹಾರಾಜ, ನೀನೇ ಯೋಚಿಸಿ ಹೇಳು. ಪ್ರಭುವಾದ ನಿನ್ನನ್ನು ಬಿಟ್ಟು ಮನೆಯಲ್ಲಿ ನನಗೇನು ಕೆಲಸವಿದೆ? ಒಡೆಯ, ಜ್ಞಾನ, ಬುದ್ಧಿ, ಬಲ ಇದ್ಯಾವುದೂ ಇಲ್ಲದ ಈ ಬಾಲಕನು, ದೀನನು, ಸೇವಕನೂ ಆದ ನನಗೆ ಶರಣು ನೀಡಿ. ನಾನು ಮನೆಯ ಸಣ್ಣ ಪುಟ್ಟ ಕೆಲಸಗಳಾದರೂ ಮಾಡಿಕೊಂಡು ನಿಮ್ಮ ಚರಣ ಕಮಲಗಳನ್ನು ಸೇವಿಸುತ್ತಾ ದರ್ಶಿಸುತ್ತಾ ಭವಸಾಗರವನ್ನು ದಾಟುವೆನು. ಹೀಗೆ ಹೇಳಿ ಅಂಗದನು ಪ್ರಭುಪಾದಗಳಲ್ಲಿ ವಂದಿಸಿಕೊಂಡು, ಪ್ರಭು, ನನ್ನನ್ನು ಕಾಪಾಡು, ಒಡೆಯ, ನನ್ನನ್ನು ಮನೆಗೆ ಹೋಗು ಎಂದು ಹೇಳಬೇಡ ಎಂದು ವಿನಂತಿಸಿಕೊಂಡನು. ಅಂಗದನ ವಿನಮ್ರ ವಚನಗಳನ್ನು ಕೇಳಿ ಕರುಣಾನಿಧಿಯಾದ ಪ್ರಭು ಶ್ರೀರಾಮಚಂದ್ರನು ಅವನನ್ನು ಹಿಡಿದೆತ್ತಿ ಎದೆಗಪ್ಪಿಕೊಂಡನು. ಪ್ರಭುವಿನ ಕಣ್ಣುಗಳಲ್ಲಿ ಪ್ರೇಮಾಶ್ರುಗಳು ಮಿಡಿದವು. ಆಗ ತನ್ನ ಕತ್ತಿನಲ್ಲಿದ್ದ ಹಾರವೊಂದನ್ನು, ಅನೇಕ ವಸ್ತ್ರಗಳನ್ನು, ರತ್ನಾಭೂಷಣಗಳನ್ನು ವಾಲಿಪುತ್ರ ಅಂಗದನಿಗೆ ತೊಡಿಸಿ ಅನೇಕ ವಿಧದಿಂದ ಆತನನ್ನು ಸಮಾಧಾನಗೊಳಿಸಿ ಶ್ರೀರಾಮನು ಅವನನ್ನು ಬೀಳ್ಕೊಟ್ಟನು. ಭಕ್ತಿಯಲ್ಲಿ ಮುಳುಗಿದ ಅಂಗದನ ಸೇವೆಯನ್ನು ಗುರುತಿಸಿ ಲಕ್ಷ್ಮಣ, ಭರತ, ಶತ್ರುಘ್ನರು ಅವನ ಸಂಗಡ ಕೊಂಚ ದೂರ ಹೋಗಿ ಅವನನ್ನು ಬೀಳ್ಕೊಟ್ಟರು. ಅಂಗದನ ಹೃದಯದಲ್ಲಿ ಹಿಡಿಸಲಾರದಷ್ಟು ಪ್ರೇಮ ತುಂಬಿತ್ತು. ಅವನು ಮತ್ತೆ ಮತ್ತೆ ಹಿಂದಿರುಗಿ ಶ್ರೀರಾಮನನ್ನು ನೋಡುತ್ತಾ ದಂಡ ಪ್ರಣಾಮಗೈಯುತ್ತಾ ಹೊರಟನು. ಶ್ರೀರಾಮಚಂದ್ರನು ತನ್ನನ್ನು ನಿಲ್ಲಿಸಿಕೊಂಡು ಅಯೋಧ್ಯೆಯಲ್ಲೇ ಇರು ಹೀಗೆ ಹೇಳುವನೋ ಎಂಬ ವಿಶ್ವಾಸ ಆತನ ಮನಸ್ಸಿನಲ್ಲಿತ್ತು. ಶ್ರೀರಾಮನ ನೋಟ, ನಡೆ, ನುಡಿ, ಮಂದಹಾಸ ಇವನ್ನು ನೆನೆ ನೆನೆದು ಅಂಗದನು ಪ್ರೇಮ ವಿಹ್ವಲನಾಗುವನು. ಆದರೆ ಪ್ರಭುವಿನ ಮನೋಭಾವವನ್ನು ಅರಿತು ಅನೇಕ ವಿಧವಾದ ವಿನಯಪೂರ್ಣ ಮಾತುಗಳನ್ನಾಡಿ ಪ್ರಭು ಚರಣಗಳನ್ನು ತನ್ನ ಮನಸ್ಸಿನಲ್ಲಿ ನೆಲೆಗೊಳಿಸಿಕೊಂಡು ಅಂಗದನು ಹೊರಟನು. ಅತ್ಯಂತ ಆದರದಿಂದ ಎಲ್ಲ ವಾನರರನ್ನು ಬೀಳ್ಕೊಟ್ಟು ಸೋದರರೊಡನೆ ಭರತನು ಹಿಂದಿರುಗಿದನು.
ಬಳಿಕ ಹನುಮಂತನು ಸುಗ್ರೀವನ ಪಾದಕ್ಕೆರಗಿ ವಿನಮ್ರನಾಗಿ ಇಂತೆಂದನು: ಪ್ರಭು, ನಾನು ಒಂದು ಹತ್ತು ದಿನ ರಘುಪತಿಯ ಚರಣ ಸೇವೆಯನ್ನು ಗೈದು ಅನಂತರ ತಮ್ಮ ದರ್ಶ ಚರಣ ದರ್ಶನ ಮಾಡಲು ಬರುವೆನು. ಸುಗ್ರೀವನು ಸಮಾಧಾನಪಡಿಸಿದನು. ಓ ಆಂಜನೇಯ, ನೀನು ಪುಣ್ಯ ಪುಂಜನಾಗಿರುವೆ. ಶ್ರೀರಾಮಚಂದ್ರನು ನಿನ್ನನ್ನು ತನ್ನ ಸೇವೆಯಲ್ಲಿ ನಿಲ್ಲಿಸಿಕೊಂಡಿರುವನು. ಹೋಗಿ ಕೃಪಾನಿಧಾನ ಶ್ರೀರಾಮನನ್ನು ಸೇವಿಸಿಕೊಂಡಿರು. ಅನಂತರ ಎಲ್ಲ ವಾನರರು ಹೊರಟರು. ಅಂಗದನು ಹೇಳಿದನು, ಮಾರುತಿ ಕೇಳು, ಕೈಜೋಡಿಸಿ ನಿನ್ನಲ್ಲಿ ಪ್ರಾರ್ಥಿಸುತ್ತೇನೆ. ಪ್ರಭುವಿಗೆ ನನ್ನ ದಂಡ ಪ್ರಣಾಮವನ್ನು ತಿಳಿಸು. ಶ್ರೀರಾಮನಲ್ಲಿ ಆಗಾಗ ನನ್ನ ನೆನಪು ಮಾಡುತ್ತಿರು. ಹೀಗೆ ಹೇಳಿ ವಾಲಿಪುತ್ರ ಅಂಗದನು ಪ್ರಯಾಣ ಬೆಳೆಸಿದನು. ಹನುಮಂತನು ಹಿಂದಿರುಗಿ ಬಂದು ಅಂಗದನ ಅನನ್ಯ ಭಕ್ತಿಯ ಕುರಿತು ಪ್ರಭುವಿನಲ್ಲಿ ನಿವೇದಿಸಿಕೊಂಡನು. ಅದನ್ನು ಕೇಳಿ ಭಗವಂತನು ಅಮಿತಾನಂದವನ್ನು ಹೊಂದಿದನು. ಕಾಕಭುಷುಂಡಿಯವರು ಹೇಳುತ್ತಾರೆ, ಓ ಗರುಡ, ಶ್ರೀರಾಮನ ಹೃದಯವು ಕುಲಿಶ ಕಠೋರ ಕುಸುಮ ಕೋಮಲ, ಈ ವಿಷಯವನ್ನು ಯಾರು ಬಲ್ಲರು? ನೀನೇ ಹೇಳು. ಬಳಿಕ ಕೃಪಾಳುವಾದ ಶ್ರೀರಾಮಚಂದ್ರ ಪ್ರಭುವು ನಿಷಾದ ರಾಜ ಗುಹನನ್ನು ಕರೆಸಿ ವಸ್ತ್ರಾಭರಣಗಳನ್ನು ಪ್ರಸಾದ ರೂಪವಾಗಿ ಕೊಟ್ಟು ಇಂತೆಂದನು: ಈಗ ನೀನು ಮನೆಗೆ ಮರಳು. ನನ್ನನ್ನು ಸ್ಮರಿಸುತ್ತಾ ತ್ರಿಕರಣ ಶುದ್ಧವಾಗಿ ಧರ್ಮವನ್ನು ಆಚರಿಸುತ್ತಿರು. ನೀನು ನನಗೆ ಗೆಳೆಯನಾಗಿದ್ದರೂ ಭರತನಂತೆ ಸೋದರನು. ಆಗಾಗ ಅಯೋಧ್ಯೆಗೆ ಬಂದು ಹೋಗುತ್ತಾಯಿರು. ಈ ಮಾತನ್ನು ಕೇಳುತ್ತಲೇ ನಿಷಾದ ರಾಜನಿಗೆ ಅಪರಿಮಿತ ಆನಂದವಾಯಿತು. ಕಣ್ಣುಗಳಲ್ಲಿ ಪ್ರೇಮಾಶ್ರುಗಳು ತುಂಬಿ ಬಂದವು. ಅವನು ಪ್ರಭು ಚರಣಗಳಲ್ಲಿ ಕುಸಿದು ಬಿದ್ದನು. ಬಳಿಕ ಶ್ರೀರಾಮಚಂದ್ರ ಪ್ರಭುವಿನ ಚರಣ ಕಮಲಗಳನ್ನು ತನ್ನ ಹೃದಯದಲ್ಲಿ ನೆಲೆಗೊಳಿಸಿಕೊಂಡು ಅವನು ತನ್ನ ಮನೆ ಸೇರಿದನು. ಅಲ್ಲಿ ತನ್ನ ಬಂಧುವರ್ಗಕ್ಕೆಲ್ಲ ಅವನು ಪ್ರಭುವಿನ ಸ್ವಭಾವವನ್ನು ಬಣ್ಣಿಸಿ ಹೇಳಿದನು. ಶ್ರೀ ರಘುನಾಥನ ಈ ಲೀಲಾಚರಿತವನ್ನು ಕಂಡ ಸಾಕೇತ ನಗರ ನಿವಾಸಿಗಳೆಲ್ಲರೂ ಸರ್ವ ಸುಖಗಳ ರಾಶಿಯಾದ ಶ್ರೀರಾಮಚಂದ್ರನು ಧನ್ಯನು ಎಂದು ಪದೇ ಪದೇ ಉದ್ಗಾರವೆತ್ತಿದರು. ಶ್ರೀರಾಮನು ಸಿಂಹಾಸನದ ಮೇಲೆ ಆಸೀನನಾದಾಗ ತ್ರಿಭುವನಗಳು ಹರ್ಷಿತವಾದವು. ಅವುಗಳ ಶೋಕ ಸಂತಾಪಗಳು ಮಟ್ಟ ಮಾಯವಾಯಿತು. ಯಾರಿಗೂ ಯಾರಲ್ಲಿಯೂ ವೈರ ಭಾವವಿಲ್ಲ. ಶ್ರೀರಾಮಚಂದ್ರನ ಮಹಿಮೆಯಿಂದ ಎಲ್ಲರ ಆಂತರಿಕ ಭೇದ ಭಾವ, ದ್ವೇಷ, ವೈಷಮ್ಯಗಳು ಇಲ್ಲವಾದವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲು ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ ಶ್ರೀರಾಮ್ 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 ಶ್ರೀರಾಮ್.